Hey guys, welcome back. ನಾನು ಪ್ರತಾಪ್, ನೀವು ನೋಡ್ತಾ ಇದ್ದೀರಾ paapi techno Kannada YouTube channel. ಇವತ್ತು ನಾನು ತಿಳಿಸ್ಕೊಡ್ತಾ ಬಂದ್ರೆ, ಇನ್ ಮುಂದೆ ನೀವು ಮೂವತ್ತೈದು ರೂಪಾಯಿ ರೀಚಾರ್ಜ್ ಮಾಡ್ಸೋದು ಬೇಕಾಗಿಲ್ಲ. ಅದು ಯಾವ ತರ ಟ್ರಿಕ್ಸ್ ಅಂತ ಯೂಸ್ ಹೇಳ್ಕೊಡ್ತಾ ಇದೀನಿ. ಯಾಕಂದ್ರೆ ಕೆಲವು ಜನ ಮೂವತ್ತೈದು ರೂಪಾಯಿ ಮೂವತ್ತೈದು ರೂಪಾಯಿ ರೀಚಾರ್ಜ್ ಮಾಡಿಸಿ ತಿಂಗಳು ತಿಂಗಳು ಮೂವತ್ತೈದು ರೂಪಾಯಿ ರೀಚಾರ್ಜ್ ಮಾಡ್ಸೋಕೆ ಯಾವನ್ ಕೊಡ್ತಾನ? ಅವರಪ್ಪ ಬಂದು ದುಡ್ಡು ಕೊಡ್ತಾನ ಏರ್ಟೆಲ್ ಸಿಮ್ ಅವನು. ಹಾ, ಅದಲ್ಲದೆ ನಾವು ದುಡ್ಡು ಹಾಕಿ ನಾವು ಇನ್ವೆಸ್ಟ್ ಮಾಡಿ ಅವ್ನ ನೆಟ್ವರ್ಕ್ ತಗೊಂಡಿರೋದಲ್ದೆ ಇನ್ನು ಅವನದಲ್ಲಿ ಬೇಕಾದ್ರೆ ಇನ್ನೂ ಮೂವತ್ತೈದು ರೂಪಾಯಿ ಬೇಕಾದ್ರೆ ನಾವೇ ಕೊಡ್ಬೇಕಂತೆ. ಆದ್ರೆ ಇವತ್ತು ನಾನು ಹೇಳ್ತಿರೋ ಪ್ಲಾನ್ ಪ್ರಕಾರ ನೀವು ಮೂವತ್ತೈದು ರೂಪಾಯಿ ರೀಚಾರ್ಜ್ ಮಾಡ್ಸಂಗಿಲ್ಲ, ಅದನ್ನ ಬೇಕಾದ್ರೆ ಪೋರ್ಟ್ ಮಾಡ್ಸಿರೋ ಕೂಡ ನೀವು ಅದನ್ನ ಹೆಂಗೆ ಡಬಲ್ ಆಗಿ ಆರ್ ತಿಂಗಳು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದೀನಿ. ಅದು ಯಾವ ತರ ಅಂತ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಕೆಳಗಡೆ ಕಾಣ್ತಾ ಎರಡು ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಮಾಡಿ ಕ್ಲಿಕ್ ಮಾಡಿ. ನಾವು ಯಾವ್ದೇ ಹೊಸ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Paapi just upload new video go and watch ಅಂತ. ಗೈಸ್, ಫಸ್ಟ್ ಆಫ್ ಹೇಳ್ಬೇಕು ಅಂದ್ರೆ ನೀವು ಒಂದು ಸಿಮ್ ತಗೊಂಡಿರ್ತಾರೆ ಅನ್ಕೊಳ್ಳಿ, ಏರ್ಟೆಲ್, ಅದನ್ನ ಮನೇಲಿ ಇಟ್ಟಿರ್ತಾರೆ, ಜಿಯೋ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀರಾ, ಏರ್ಟೆಲ್ ರೀಚಾರ್ಜ್ ಮಾಡ್ಸಲ್ಲ, ಅದಕ್ಕೆ ಇನ್ಕಮಿಂಗ್ ಔಟ್ ಗೋಯಿಂಗ್ ಎಲ್ಲ ಬ್ಯಾನ್ ಆಗುತ್ತೆ. ಮೂವತ್ತೈದು ರೂಪಾಯಿ ಮೂವತ್ತೈದು ರೂಪಾಯಿ ರೀಚಾರ್ಜ್ ಮಾಡ್ತಾ ಇರ್ತೀರಾ. ಆದ್ರೆ ನೀವು ಅದನ್ನ ಪೋರ್ಟ್ ಅಂತ ಮೆಸೇಜ್ ಮಾಡಿ ಬಿಗ್ ಲೆಟರ್ ಅಲ್ಲಿ ಪಿ ಒ ಆರ್ ಟಿ ಅಂತ ಮೆಸೇಜ್ ಮಾಡಿ ಬರ್ದ್ಬಿಟ್ಟು ಪಕ್ಕದಲ್ಲಿ ಎರಡು ಡಾಟ್ ಇಟ್ಟು ಜೊತೆಗೆ ನಿಮ್ ಫೋನ್ ನಂಬರ್ ಎಂಟರ್ ಮಾಡಿ ಒನ್ ನೈನ್ ಡಬಲ್ ಜೀರೋಗೆ ನೀವು ಸೆಂಡ್ ಮಾಡಿದ್ರೆ ಅವರು ನಿಮ್ಗೆ ಒಂದು ಮೆಸೇಜ್ ಕಳಿಸ್ತಾರೆ, ಇದು ಕೋಡ್ ನಂಬರ್ ಕಳಿಸ್ತಾರೆ ಪೋರ್ಟ್ ಮಾಡೋದಕ್ಕೆ. ಆ ಕೋಡ್ ನಂಬರ್ ಇಟ್ಕೊಂಡಿದ್ರೆ ಎರಡ್ ದಿನ ಆದ್ರೆ ಇಲ್ಲ ಒಂದ್ ದಿನ ಆದ್ಮೇಲೆ ಅವರೇ ನಿಮ್ಗೆ ಕಾಲ್ ಮಾಡ್ತಾರೆ, ಏನಕ್ಕೆ ಪೋರ್ಟ್ ಮಾಡ್ತಾ ಇದ್ರ ಅಂತ. ಅವಾಗ ನೀವೇನಾದ್ರು ಅವ್ರಿಗೆ ಹೇಳಿದ್ರೆ ಈ ತರ ನಾವು ನಿಮ್ದು ಕಾಲ್ ರೇಟ್ ಜಾಸ್ತಿ ಆಗಿದೆ, ಸುಮ್ ಸುಮ್ನೆ ರೇಟ್ ಮಾಡ್ತಾ ಇದ್ರ ಅಂದ್ರೆ ಒಂದ್ ವರ್ಷ ಫ್ರೀ ಆಗಿ ಮಾಡ್ಕೊಡ್ತಾರೆ. ಆ ಇದು ಬಂದು ಎಲ್ಲಾ ಸಿಮ್ಗೆ ವರ್ಕ್ ಆಗುತ್ತೆ, ಬಿ ಎಸ್ ಎನ್ ಎಲ್ ಗೆಲ್ಲ ವರ್ಕ್ ಆಗಲ್ಲ. ಮತ್ತೆ ಐಡಿಯಾ, ವೊಡಾಫೋನ್, ಮತ್ತೆ ಡೊಕೊಮೊ, ಮತ್ತೆ ಏರ್ಟೆಲ್, ಈ ನಾಲ್ಕಕ್ಕೂ ವರ್ಕ್ ಆಗುತ್ತೆ. ಆಮೇಲೆ ಎರಡೇ ಪ್ಲಾನ್ ಬಂದ್ ಏನಪ್ಪಾ ಅಂದ್ರೆ, ಈಗ ಜಿಯೋ ಮೊಬೈಲ್ ನ ರಿಟರ್ನ್ ಮಾಡ್ಬಿಟ್ಟು ತಗೊಳ್ಳಿ ಅಂತಾರಲ್ಲ, ಅದಕ್ಕೋಸ್ಕರ ಈ ಪ್ಲಾನ್ ಹುಡುಗಿದ್ದೀನಿ ನಾನು. ಏನಪ್ಪಾ ಅಂದ್ರೆ, ನೀವು ಒಂದು ಮೊಬೈಲ್ ಅಂಗಡಿಗೆ ಹೋಗಿ, ಅವರೇ ಹಳೆ ಮೊಬೈಲ್ ಇರುತ್ತೆ, ನೀವು ನೀವು ಹಳೆ ಮೊಬೈಲ್ ನ ತಗೊಂಡೋದ್ರೆ ಚಾರ್ಜರ್ ತಗೊಂಡೋಗ್ಬೇಕು, ಬಿಲ್ ತಗೊಂಡೋಗ್ಬೇಕು, ಫೋನ್ ವರ್ಕಿಂಗ್ ಅಲ್ಲಿ ಇರ್ಬೇಕು, ಬ್ಯಾಟ್ರಿ ಚೆನ್ನಾಗಿರ್ಬೇಕು. ಇವೆಲ್ಲ ನಾವು ಏನೇ ಮಾಡೋದು ಚೆನ್ನಾಗಿರಲ್ಲ. ಹಳೆ ಫೋನ್ಗಳಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಇದ್ದೇ ಇರ್ತದೆ. ಆದ್ರೆ ನೀವು ಹಳೆ ಮೊಬೈಲ್ಗಳಲ್ಲಿ ಒಂದ್ ಐನೂರು ರೂಪಾಯಿಗೆ ಇಲ್ಲ ಏಳ್ನೂರು ರೂಪಾಯಿಗೆ ಫೋನ್ಗಳು ಬರುತ್ತಲ್ಲ, ಅದನ್ನ ಅಲ್ಲೇ ಪರ್ಚೇಸ್ ಮಾಡಿ. ಅಲ್ಲೇ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಏಳ್ನೂರು ರೂಪಾಯಿ ಬೀಳುತ್ತೆ, ಇಲ್ಲ ಆರ್ನೂರು ರೂಪಾಯಿ ಬೀಳುತ್ತೆ ಅಷ್ಟೇ. ಯಾವ್ದೋ ಒಂದು ಚೈನಾ ಸೆಟ್ ತಗೊಂಡ್ರೆ ಒಂದ್ ಆರ್ನೂರು ರೂಪಾಯಿ ಬೀಳುತ್ತೆ, ಆರ್ನೂರು ರೂಪಾಯಿ ಅಂತ ಇಟ್ಕೊಳ್ಳಿ. ಈಗ ಹೊಸದು ನಾವೇನೋ ಹಳೆ ಸೆಟ್ ನ ಕೊಟ್ಬಿಟ್ಟು ಹೊಸ ಜಿಯೋ ಫೋನ್ ತಗೊಂತೀವಿ ಅಂದ್ರೆ ನಮ್ಗೆ ಐನೂರು ರೂಪಾಯಿ ಬೀಳುತ್ತೆ. ರೀಚಾರ್ಜ್ ಸೇರ್ಸ್ಬಿಟ್ಟು ಸಾವಿರದ ನೂರು ರೂಪಾಯಿ ಬೀಳುತ್ತೆ, ಸಾವಿರದ ನೂರು ರೂಪಾಯಿ ಬೀಳುತ್ತೆ ರೀಚಾರ್ಜ್ ಸೇರಿಸಿ. ನಾವೀಗ ನೀವು ಹೊಸ ಮೊಬೈಲ್ ಆರ್ನೂರು ರೂಪಾಯಿ ತಗೊಂಡಿರ್ತಾರೆ ಅನ್ಕೊಳ್ಳಿ, ಆ ಹೊಸ ಮೊಬೈಲ್ ಆರ್ನೂರು ರೂಪಾಯಿ ತಗೊಂಡು ರಿಟರ್ನ್ ಮಾಡಿ ಅವ್ನಿಗೇನೆ ಹೊಸ ಜಿಯೋ ಫೋನ್ ತಗೊಳಕ್ಕೆ. ಅದನ್ನೇ ರಿಟರ್ನ್ ಮಾಡಿದಾಗ ನಿಮಗ್ ಪ್ರೈಸ್ ಎಷ್ಟು ಬೀಳುತ್ತೆ ಅಂದ್ರೆ ಸಾವಿರದ ಏಳ್ನೂರು ರೂಪಾಯಿ ಬೀಳುತ್ತೆ. ಸಾವಿರದ ಏಳ್ನೂರು ರೂಪಾಯಿಗೆ ನಿಮ್ಗೊಂದು ಜಿಯೋ ಫೋನ್ ಬರುತ್ತೆ, ಜೊತೆಗೆ ಆರ್ ತಿಂಗಳು ಎಷ್ಟಾದ್ರೂ ಮಾತಾಡ್ಬೋದು, ಜೊತೆಗೆ ಒಂದ್ ಜಿ ಬಿ ಇಂಟರ್ನೆಟ್ ಕೂಡ ಸಿಗುತ್ತೆ. ಬೇಕಾದ್ರೆ ನೀವು ಹೋಗಿ ಟ್ರೈ ಮಾಡಿ. ನಾನು ಟ್ರೈ ಮಾಡಿದೀನಿ, ಟ್ರೈ ಮಾಡಿ ವರ್ಕ್ ಆಗಿದೆ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದೀನಿ. ಯಾಕಂದ್ರೆ ನೀವು ಹಂಗೆ ಹೋಗಿ ಹೊಸ ಜಿಯೋ ಫೋನ್ ತಗೊಂತೀನಿ ಅಂದ್ರು ಒಂದೂವರೆ ಸಾವಿರ ರೂಪಾಯಿ ಹೇಳ್ತಾನೆ, ಒಂದೂವರೆ ಸಾವಿರ ರೂಪಾಯಿ ಒಂದ್ ತಿಂಗಳು ಮಾತ್ರ ಮಾಡ್ಕೊಡ್ತಾನೆ ಅಷ್ಟೇನೆ. ಆದ್ರೆ ನಾನು ಹೇಳೋ ಪ್ಲಾನ್ ಪ್ರಕಾರ ನೀವು ಮಾಡಿದ್ರೆ ಇನ್ನೂರು ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಇನ್ನೂರು ರೂಪಾಯಿ ಖರ್ಚಾದ್ರೆ ನಿಮ್ಗೆ ಆರ್ ತಿಂಗಳು ಎಷ್ಟಾದ್ರೂ ಮಾತಾಡ್ಬೋದು, ಅನ್ಲಿಮಿಟೆಡ್ ಕಾಲ್ಸ್ ಮತ್ತೆ ಜಿಯೋ ಟು ಜಿಯೋ ಫ್ರೀ ಇರುತ್ತೆ. ಆರ್ ತಿಂಗಳಾದ್ಮೇಲೆ ಎರಡ್ ತಿಂಗಳು ನೀವೇ ರೀಚಾರ್ಜ್ ಮಾಡ್ತೀರ ಅಂದ್ರೆ ಜಿಯೋ ಟು ಜಿಯೋ ಫ್ರೀ ಇದ್ದೇ ಇರುತ್ತೆ. ಆಗ್ಲೂ ನಿಮ್ಗೆ ಆರು ತಿಂಗಳಲ್ಲಿ ಎಂಟು ತಿಂಗಳು ಲೆಕ್ಕ ಬೀಳುತ್ತೆ. Jio to Jio phone free ಅಂದ್ರೆ ಎಂಟು ತಿಂಗಳು ಲೆಕ್ಕ ಬೀಳುತ್ತೆ. ಇದು ನಿಮ್ಗೆ ತುಂಬಾ ಯೂಸ್ ಆಗುತ್ತೆ. ಏನಕ್ಕಪ್ಪ ಅಂದ್ರೆ ನಾನು ಮಾಡಿರೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಇದೀನಿ. ನಾನು ಇದೇ ತರ ಮಾಡ್ತಾ ಇರೋದು ಈಗ, ಅದಕ್ಕೋಸ್ಕರನೇ ನಿಮ್ಗೆ ಹೇಳ್ಕೊಡ್ತೀನಿ. ಯಾಕಂದ್ರೆ ಬೇರೆ ಏರ್ಟೆಲ್ ಎಲ್ಲ ಮನೇಲೆಲ್ಲ ಅಮ್ಮನ್ಗೆಲ್ಲ ಕೊಟ್ಟಿರ್ತಾರಲ್ಲ, ಆ ಸಿಮ್ ನ ಹಂಗೆ ಪೋರ್ಟ್ ಮಾಡಿಸ್ಕೊಳ್ಳಿ, ಹಂಗೆ ಕನ್ವರ್ಟ್ ಮಾಡ್ಕೊಳ್ಳಿ ಆಗುತ್ತೆ. ಅವಾಗ ನಿಮ್ಗೆ ಆರ್ ತಿಂಗಳಾಗುತ್ತೆ. ಅದರಿಂದ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಅನ್ಕೊಂತೀನಿ. ಈ ವಿಡಿಯೋ ಏನ್ ಅನ್ಸುತ್ತೆ ಅಂತ ಹೇಳಿದ್ರೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಗೊತ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you for watching. ಎಲ್ರಿಗೂ ನಮಸ್ಕಾರ. ಜೈ ಆಂಜನೇಯ.